ಸ್ವಾಮೀಜಿ, ಇದು ಉಗ್ರನ ಒಂದು ಬಿಟ್ಟು ಅದನ್ನು ಬಿಟ್ಟು ಈ ಜಾತಿ ಗಣತಿ ವಿಚಾರಕ್ಕೆ ಸಂಬಂಧಪಟ್ಟಂಗೆ ರಾಜ್ಯದಲ್ಲಿ ಅದನ್ನು ಮಂಡನೆ ಮಾಡುವಂಥ ಸಂದರ್ಭದಲ್ಲಿ ಸಾಕಷ್ಟು ಟೀಕೆಗಳೆಲ್ಲ ವ್ಯಕ್ತ ಆದವು. ಈಗ ಕೇಂದ್ರ ಸರ್ಕಾರ ಜಾತಿ ಗಣತಿ ಮಾಡ್ತೀವಿ ಅಂತಂದು ಮೊನ್ನೆ ಅನೌನ್ಸ್ ಮಾಡಿದೆ, ಬಹಿರಂಗವಾಗಿ ಮಾಡಿದೆ. ಇದ್ರ ಬಗ್ಗೆ ಹೇಳೋದಾದ್ರೆ?
ಒಂದು ದೇಶ ಅಂದಮೇಲೆ ಎಲ್ಲ ಸಮಾಜ ಇರುತ್ತೆ, ಎಲ್ಲ ಜನಾಂಗ ಇರುತ್ತೆ, ಎಲ್ಲ ಜಾತಿಗಳಿದ್ದಾವೆ. ಬಡವರು ಇರ್ತಾರೆ, ಬಲ್ಲಿದಿರ್ತಾರೆ, ನಿರ್ಗತಿಕರಿರ್ತಾರೆ. ಎಲ್ಲರಿಗೂ ನ್ಯಾಯ ಕೊಡುವಂಥದ್ದು ಅರಸಂದು. ಅರಸು ನ್ಯಾಯ ದೃಷ್ಟಿಯಲ್ಲಿ ಮಾಡಿದ್ರೆ ಒಳ್ಳೆಯದು.
ಅಲ್ಲ, ಇದು ಸರಿ ಅಂತೀರಾ ಸ್ವಾಮೀಜಿ?
ಹೇಳಿದ್ನಲ್ಲ, ನೊಂದವರಿಗೆ, ಬೆಂದವರಿಗೆ, ಮತ್ತು ಸಮಾಜದಲ್ಲಿ ಕಟ್ಟ ತುದಿಯಲ್ಲಿರುವಂತಕ್ಕಂಥವರಿಗೆ ಅವ್ರಿಗೆ ನ್ಯಾಯ ಕೊಡಬೇಕಾದ್ದು ಅರಸನ ಕರ್ತವ್ಯ. ಸರ್ವದೃಷ್ಟಿಯಲ್ಲಿ ಅರಸ ಕೊಡಲಿ ಅಂತ ನಾವು ಹೇಳೋದು.
ಸ್ವಾಮೀಜಿ, ಇನ್ನೊಂದು, ಈಗ ಇಡೀ ಜಗದ್ವ್ಯಾಪಿ ಏನೇ ಅಂತ ಅನಾಹುತಗಳು ಸಂಭವಿಸುವುದಾಗಿರ್ಬೋದು, ರಾಜಕೀಯ ಏರಿಳಿತಗಳು, ಇಂಥ ಸಂದರ್ಭದಲ್ಲಿ ತಮ್ಮ ಎರಡು ಮಾತುಗಳು ಯಾವಾಗಲೂ ಕೂಡ ನಿಜ ಆಗ್ತಾ ಇರುವಂಥದ್ದು. ಸದ್ಯದ ಮಟ್ಟಿಗೆ
ಜಗತ್ತಿನ ವಿಚಾರದಲ್ಲಿ ಹೇಳಬೇಕು ಅಂದರೆ ಪ್ರಾಕೃತಿಕ ಅಮೌಲ್ಯವಿದೆ ನಮ್ಮಲ್ಲಿ. ಹೋದ ಸತಿ ಹೇಳಿದ್ದೆ ನಾನು. ಈಗ 4 ಸುನಾಮಿಗಳು ಆಗೋ ಲಕ್ಷಣ ಇದೆ ಜಗತ್ತಿನಾದ್ಯಂತ. ಜಲ ಸುನಾಮಿ, ವಾಯು ಸುನಾಮಿ, ಭೂ ಸುನಾಮಿ, ಅಗ್ನಿ ಸುನಾಮಿ ಅಂತ. ಹೀಗೆ ವಿಪರೀತವಾದ ಹೀಟಿನಿಂದ, ಉಷ್ಣದಿಂದ ಜನ ಬಾಳೋದೇ ಕಷ್ಟ ಆಗುತ್ತೆ. ಒಲೆ ಹತ್ತಿ ಉರಿದರೆ ನಿಲ್ಲಬಹುದು, ದರೆ ಹತ್ತಿರ ನಿಲ್ಲ ಅಂತಹ ಉಪಯೋಗ ಆಗ್ತದೆ.
ಸರಿ.
ಸಮುದ್ರಗಳಲ್ಲಿ ಉತ್ಪತ್ತಿ ಆಗ್ತದೆ, ಉಕ್ತದೆ, ಗಾಳಿಯಿಂದ ಅನೇಕ ಸಾವು ನೋವು ಆಗ್ತದೆ. ಅರಸನಾಲಯಕ್ಕೆ ಕಾರ್ಮೋಡ ಕವಿದೀತು, ಅರಸನ ಅರಮನೆಗೆ ಆಲಯಕ್ಕೆ ಕಾರ್ಮೋಡ ಸವಿದೀತು. ಮತ್ತೊಮ್ಮೆ ಸಾಮೂಹಿಕ ಹತ್ಯಾಗ ಲಕ್ಷಣ ಇದೆ. ಜಗತ್ತಿನಾದ್ಯಂತ ಈ 4 ಸುನಾಮಿಗಳು ವಿಪರೀತವು ಎಲ್ಲವನ್ನೂ ಕಾಡ್ತದೆ. ನೀರು ಉಕ್ಕಿ ಬರ್ತದೆ, ಬಿಸಿಲು ಬರ್ತದೆ, ಗಾಳಿ ಉಕ್ಕಿ ಬರ್ತದೆ, ಬೆಂಕಿಯಿಂದ ಆಗ್ತದೆ, ಜನ ತತ್ತರಿಸಿ ಹೋಗ್ತಾರೆ. ಒಂದು ರೋಗ ಬರುತ್ತೆ ಈ ಸಂವತ್ಸರದಲ್ಲಿ, ಅದು 5 ವರ್ಷ ಇರುತ್ತೆ, ಅದರಿಂದ ಸಾವು ನೋವಿದೆ. ಒಳ್ಳೆಯ ಮಳೆ ಬೆಳೆ ಆಗುತ್ತೆ ಕರ್ನಾಟಕ ಸುತ್ತಮುತ್ತ. ಅಕಾಲದಲ್ಲಿ ಮಳೆ ಬಂದಿರೋದ್ರಿಂದ ಮುಂದೆ ಸಕಾಲದಲ್ಲಿ ಬರುವಂಥ ಮಳೆಗಳು ಬರ್ಬೋದು, ಬರದೇ ಇರ್ಬೋದು, ಅದು ಇದೆ. ಮತ್ತು ಜನರಲ್ಲಿ ಮತಾಂಧತೆ ಹೆಚ್ಚಾಗ್ತದೆ, ಜಾತಿ ಹೆಚ್ಚಾಗ್ತದೆ, ಸಾವು ನೋವುಗಳಾಗ್ತದೆ, ಭೂಕಂಪಗಳು ಹೆಚ್ಚಾಗ್ತದೆ. ಅಚ್ಚರಿಯ ಒಂದು ದುಃಖದ ಪ್ರಸಂಗ ಭಾರತಕ್ಕೆ ಎದುರಾಗ್ತದೆ.
ಈ ಮುಂಬರುವ ದಿನಗಳಲ್ಲಿ.
ಹೌದು.
ಎಸ್ಪೆಷಲಿ ಸ್ವಾಮೀಜಿ, ರಾಜ್ಯ ರಾಜಕೀಯದಲ್ಲಿ ಏನಾದರೂ ಬೆಳವಣಿಗೆ, ಬದಲಾವಣೆಗಳು, ನಾಡದೊರೆ ಬದಲಾಗುವಂಥ ಸಾಧ್ಯತೆಗಳು ಹಿಂಗೆಲ್ಲ?
ಸಂಕ್ರಾಂತಿವರೆಗೆ ಯಾವ ದೋಷ ಕಾಣ್ತಾ ಇಲ್ಲ, ಬದಲಾವಣೆ ದೋಷ ಕಾಣ್ತಿಲ್ಲ. ಭವಿಷ್ಯದಲ್ಲಿ ಎರಡು, ಒಂದು ಯುಗಾದಿ ಭವಿಷ್ಯ, ಮತ್ತೊಂದು ಸಂಕ್ರಾಂತಿ ಭವಿಷ್ಯ ಅಂತ. ಯುಗಾದಿಯಲ್ಲಿ ಬರುವಂಥ ಭವಿಷ್ಯ ಮಳೆ, ಬೆಳೆ, ಜನಜೀವನ, ಪ್ರಾಕೃತಿಕ ದೋಷಗಳು, ಭೂಮಿ ವಿಚಾರದಲ್ಲಿ ಹೇಳುವಂಥದ್ದು. ಸಂಕ್ರಾಂತಿಯಲ್ಲಿ ಹೇಳುವಂಥ ಭವಿಷ್ಯ ರಾಜರಿಗೆ, ದೊಡ್ಡ ದೊಡ್ಡ ವ್ಯಾಪಾರಸ್ಥರಿಗೆ, ಹಗಲು ಹಡಗುಗಳಲ್ಲಿ ಬರುವಂಥವರಿಗೆ ಅದು ಆ ಭವಿಷ್ಯ ಬರುತ್ತೆ. ಅದನ್ನು ಸಂಕ್ರಾಂತಿ ಭವಿಷ್ಯದ ಮೇಲೆ ರಾಜನ ಬಗ್ಗೆ ಹೇಳ್ಬೋದು. ಈಗ ಇಲ್ಲಿವರೆಗೂ ರಾಜನಿಗೆ ಬದಲಾವಣೆ ಯಾವ ಚಾನ್ಸಸ್ ಇಲ್ಲ.
ಮುಂದೆ ಸಂಕ್ರಾಂತಿ ನಂತರ ಏನಾದ್ರು?
ಅದನ್ನು ನೋಡಿ ಹೇಳ್ಬೇಕು, ಅವತ್ತು ನೋಡ್ಬೇಕಲ್ಲ ಅದನ್ನು.
ಅಲ್ಲ, ಆಗ್ಬೋದು ಅನ್ನುವಂಥದ್ದು.
ಅದನ್ನು ನೋಡಿ ಹೇಳ್ಬೇಕು ತಾನೆ, ನಿಖರವಾಗಿ ಹೇಳ್ಬೇಕು. ನೀವು ಕೇಳ್ತೀರ ಅಂದಮೇಲೆ ನಿಖರದಿಂದ ಕೇಳೋದು ನೀವು.
ಅಲ್ಲ, ಸದ್ಯದ ಮಟ್ಟಿಗೆ ರಾಜ್ಯ ಸೇಫ್ ಇದಾನ ಅಂತೀರಿ ಸ್ವಾಮೀಜಿ?
ಅಲ್ಲಪ್ಪ, ನೀವು ಕೇಳೋ ಉದ್ದೇಶ ನಿಮ್ಮಲ್ಲೇ ಉತ್ತರ ಇದೆ. ಅದಕ್ಕೆ ಹೇಳ್ಬೇಕು. ಸಂಕ್ರಾಂತಿ ಮೇಲೆ ಹೇಳ್ತೀನಿ, ಮೊನ್ನೆ ಕೇಳಿರು, ಯುಗಾದಿ ಮೇಲೆ ಹೇಳ್ತೀನಿ ಅಂತ ಹೇಳಿದೆ ನಾನು, ಅಲ್ವೇ?
ಹೌದು.
ಸಂಗಮೇಶ ನಲಿವನೈ ಆದರೆ ಒಳಹಡ್ಡ ಬಂದಿದೆ. ಬದಲಾವಣೆ ವಿಚಾರದಲ್ಲಿ ಸಂಗಮೇಶ ನೊಲಿವನೈ ಆದರೆ ಒಳಹಡ್ಡ ಬಂದಿದೆ. ಒಳೆಯ ಈಜಿದ್ರೆ ಬದಲಾವಣೆ ಆಗ್ಬೋದು, ಈ ಶಕ್ತಿ ಇದ್ದರೆ.
ಒಳ್ಳೆ ಈಸಿ. ಹಾಂ.
ಹಿಂದೆ ಹೇಳಿದ್ದೆ ನಾನು, ಹಾಲು ಮತದವ್ರಿಗೆ ಅಧಿಕಾರ ಬಂದರೆ ಬಿಡಿಸಿಕೊಳ್ಳೋದು ಕಷ್ಟ, ಅವರಾಗೆ ಬಿಡಬೇಕು ಅಂತ ಹಿಂದೆಲ್ಲ ಹೇಳಿದ್ದೆ ನಾನು, ಹುಬ್ಳೆಲ್ಲ ಎಲ್ಲ ಹೇಳಿದ್ದೆ ನಾನು.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ವಿಜಯನಗರ ಸಾಮ್ರಾಜ್ಯ ಹಕ್ಕ ಬುಕ್ಕರು ಕಟ್ಟಿದವರು, ಇವತ್ತು ಅದೇ ಚಿಹ್ನೆ ಇರೋದು. ಮೈಸೂರು ದಸರಾ ಅದೇ ನಡೀತಿರತಕ್ಕಂಥದ್ದು. ಹೀಗಾಗಿ ಆ ಒಂದು ಹಾಲು ಕೆಟ್ಟರೆ ಹಾಲು ಮತ ಕೆಡಲ್ಲ ಅಂತಿದೆ. ಆ ಮತದವ್ರ ಕೈಲಿ ಅಧಿಕಾರ ಸಿಕ್ಕಿರೋದ್ರಿಂದ ಬಿಡಿಸೋದು ಕಷ್ಟ. ಅವರಾಗೆ ಬಿಟ್ಟರೆ ನಿಮಗೆ ಸಿಗುತ್ತೆ.
ಏನೇ ಪ್ರಯತ್ನ ಮಾಡಿದರೂ ಕಷ್ಟ ಅಂತೀರಿ ಸ್ವಾಮೀಜಿ.
ಅದು ದೈವಿಚ್ಛೆ. ಅದು ಅಪಾಯ ಇದೆ,
ಹಾಂ ಹಾಂ.
ಪ್ರಾಕೃತಿಕವಾಗಿ ಭಾಳ ಅಪಾಯ ಇದೆ ಜಗತ್ತಿನಾದ್ಯಂತ. ಒಂದು ಹೇಳ್ತೀನಿ, ಎಕ್ಸ್ಪ್ಲೈನ್ ಮಾಡಲ್ಲ, ನೀವು ಹಾಕ್ರಿ ಇದನ್ನು.
ಎಸ್ ಎಸ್.
ಮಗನುಟ್ಟಿ ಆಳುವನು ಮುನಿಪುರವ, ಯುದ್ಧವಿಲ್ಲದ ಮಡಿಯೇ ಪುರವಲ್ಲ ಕೂಳಾದೀತು. ಇದು ಹಾಕ್ರಿ, ಇದು ಕಾಲ ಬಂದಾಗ ಉತ್ತರ ಹೇಳ್ತೀನಿ ನಾನು. ಇದನ್ನು ಹೇಳ್ತೀನಿ, ಅದಾಗುತ್ತೆ, ಹೇಳ್ತೀನಿ ಅವಾಗ.
ಅರ್ಥ ಆಮೇಲೆ ಹೇಳ್ತೀನಿ. ಒಟ್ಟ ಈ 2025-26 ಸ್ವಲ್ಪ ಡೇಂಜರ್ ಐತೆ ಅನ್ನಂಗೆ ಆಯ್ತು ಸ್ವಾಮೀಜಿ ಈ ಸಂವತ್ಸರ.
ಪ್ರಾಕೃತಿಕವಾಗಿ, ಆಮೇಲೆ ಯುದ್ಧ ಭೀತಿ, ಅಲ್ಲಿಂದ ಬರುವಂಥ ತೊಂದರೆಗಳು, ನೋವುಗಳು, ಒಂದು ರೋಗ ಬರುತ್ತೆ ಅಂತ ಹೇಳಿದೆ ನಾನು.
ಹಾಂ.
5 ವರ್ಷ ಇರುತ್ತೆ ಅಂತ.
5 ವರ್ಷ ಇರುತ್ತೆ,
ಮತ್ತೊಂದು ಮಾರಣಾಂತಿಕ ರೋಗ ಬರುವಂಥ ಸಾಧ್ಯತೆ.
ಬರುತ್ತೆ,
ಅದು 5 ವರ್ಷ.
ಇರುತ್ತೆ. ಪ್ರಕಾಶ್ ಅವ್ರಿಗೆ ನಾನು ಭವಿಷ್ಯ ಹೇಳಲ್ಲ, ಭವಿಷ್ಯವನ್ನು ರೂಪಿಸ್ತೀನಿ. ಅದು ಆಳವರಿಗೆ ಸೇರಿದ ವಿಷಯ.
ನಿಜ ಸರ್.
ನಾವು ಇಷ್ಟು ಇಲ್ಲಿವರೆಗೆ ಹೇಳ್ಕೆ ಬಂದ ಭವಿಷ್ಯ ಎಲ್ಲ ಕೆಲವು ಇದೇ ಬಿತ್ತವೆ, ಹಾಗೇ ಬಿಡ್ತವೆ, ಆಗಬಾರದು ಅಂತ ಹೇಳ್ತೀನಿ ನಾನು ಅದನ್ನು. ಅವ್ರಿಗೆ ಸೇರಿದ ವಿಷಯ ಅದು. ಕೊರೋನಾ ಮೊದಲೇ ಹೇಳಿದೆ ನಾನು,
Yes sir.
ರೋಗ ಬರುತ್ತೆ, ಜನ ಸಾಯ್ತಾರೆ, ಮದ್ದಿಲ್ಲದ ವ್ಯಾಧಿ ಬರುತ್ತೆ, ಎಚ್ಚೆತ್ಕೋಬೇಕು ಅಂತಂದೆ.
ಎಚ್ಚೆತ್ಕೋಬೇಕು.
ಎಷ್ಟು ಜನ ಸತ್ತರು ಅಲ್ವೇ? ಈಗಲೂ ಹೇಳ್ತೀನಿ, ಅಂಥ ಒಂದು ರೋಗ ಚಾನ್ಸಸ್ ಬರೋದಿದೆ. 5 ವರ್ಷ ಕಾಡುತ್ತೆ ಇದು ಆ ನೆಲವನ್ನು. ಅವರು ಹುಷಾರಾದರೆ ಹೋಗ್ಬೋದು. ಅದು ಅರಸನಾಲಯಕ್ಕೆ ಕಾರ್ಮೋಡ ಕವಿದೀತು. ಸ್ಟೇಟ್ಗೂ ಇದೆ, ಸೆಂಟ್ರಲ್ಗೂ ಇದೆ ಇದು.
ಅಂದರೆ ಕಾರ್ಮೋಡ ಅಂದ್ರೆ ಮುಗೀತು ಸಮಸ್ಯೆ, ಏನೋ ಒಂದು ಬೇರೆ ಬೇರೆ ತೊಂದರೆಗಳು ಇಂಥವೆಲ್ಲ ಶುರುವಾಗ್ತವೆ.
ನೋಡ್ರಿ, ಗೊತ್ತಾಗುತ್ತೆ ರಿಸಲ್ಟ್.